ಈಗ ಲೇಟೆಸ್ಟ್ ಅಂತ ಗೊತ್ತಾ ನಿಮಗೆ? ಬಹಳ ಜೋರಿನ ಕ್ರಿಮಿ ಕಾಯಿಲೆ ಬಂದು ಸಾಯುವ ಪೇಷಂಟ್ಸಿಗೆ ಯಾವ ಆ್ಯಂಟಿಬಯೋಟಿಕ್ಸ್ ವರ್ಕ್ ಆಗದಿದ್ರೆ ಇನ್ನೊಬ್ಬರ ಮಲ ಕೊಡೋದು, ಫೀಕಲ್ ಟ್ರಾನ್ಸ್ಪ್ಲಾಂಟ್ ಅಂತ. ಅದನ್ನೇ ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಮೆರಿಕದಲ್ಲಿ. ಅದರ ಹಳದಿ ಬಣ್ಣ ತೆಗೆದು ಅದನ್ನೇ ನೀರನ್ನು ಒಂದು ಕ್ಯಾಪ್ಸೂಲಲ್ಲಿ ಹಾಕ್ತಾರೆ. ಅದು ಪೂಪ್ ಕ್ಯಾಪ್ಸೂಲ್ ಅಂತ ಹೇಳೋದು, ಐದು ಡಾಲರ್ ಅದಕ್ಕೆ. ನಿಮಗೇನಾದರೂ ಆರೋಗ್ಯ ಒಳ್ಳೇದಾಗಬೇಕಾದ್ರೆ ಒಂದು ಎರಡು ಕ್ಯಾಪ್ಸೂಲ್ ತಿಂದರೆ ಆಯ್ತು. ನಾವು ಡಾಕ್ಟರ್ಗಳೆಲ್ಲ ಎಂತ ಮಾಡೋದು, ನಿಮ್ಮನ್ನು ಮಂಗ ಮಾಡೋದು. ಹಾಗಾಗಿ ಎಲ್ಲರನ್ನೂ ಪ್ರೀತಿ ಮಾಡಿದರೆ ಈ ಲೋಕದಲ್ಲಿ ಮನುಷ್ಯನಿಗೆ ಏನು ಕಷ್ಟ ಇಲ್ಲ. ಮತ್ತೆ ಕಾಯಿಲೆ ಎಲ್ಲ ಬರೋದು ಮನಸ್ಸಿನಿಂದ, ದೇಹಕ್ಕೆ ಕಾಯಿಲೆ ಬರೋದಲ್ಲ. ದೇಹ ಅಂದರೆ ಮನಸ್ಸೇ. ಬೇರೊಬ್ಬರು ಸುಖದಲ್ಲಿ ಇರಬೇಕು ಅಂತ ಎಣಿಸಿದರೆ, ಇನ್ನೊಬ್ರು ಹಾಳಾಗಬಾರ್ದು ಅಂತ ಎಣಿಸಿದರೆ ನಿಮ್ಗೆ ಏನಾಗೋದಿಲ್ಲ. ಇನ್ನೊಬ್ರು ಹಾಳಾಗಬಾರ್ದು ಹಾಕ್ಬೇಕು ಅಂತ ಎಣಿಸಿದರೆ ನಿಮ್ಮ ಕಣಗಳೇ ನಿಮ್ಮ ಕಣಗಳನ್ನು ದ್ವೇಷಿಸ್ತವೆ. ಮತ್ತೆ ಈ ಕ್ರಿಮಿಗಳನ್ನು ಕೊಲ್ಲಿಕ್ಕೆ ಹೋಗಬೇಡಿ. ಡೆಟಾಲ್ ಸಾಬೂನು ಮತ್ತೆ ಎಂಥದ್ದು ಇದೆಲ್ಲ ಅದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಕ್ರಿಮಿಗಳು ಬೇಕು ನಮಗೆ. ಕ್ರಿಮಿ ಇಲ್ಲದಿದ್ದರೆ ನೀವು ಸಾಯ್ತೀರಾ. ಬಾಯಿಯಿಂದ ಕುಂಡೆವರೆಗೆ ಎಷ್ಟು ಕ್ರಿಮಿ ಉಂಟು ಗೊತ್ತುಂಟ? ಎಷ್ಟುಂಟು? Ten to the power thirteen, one hundred thousand billion germs. ಅವುಗಳಿದ್ರೆ ಮಾತ್ರ ನಿಮಗೆ ಆರೋಗ್ಯ. ನಾನು ಕೊಟ್ಟ ಒಂದು ಆ್ಯಂಟಿಬಯೋಟಿಕ್ ತಿಂದರೆ ಅದರಲ್ಲೊಂದು ಮಿಲಿಯಂತರ ಸತ್ತೋಯ್ತು. ಒಂದು ವಾರಕ್ಕೆ ನಿಮಗೆ ಟೇಸ್ಟ್ ಇಲ್ಲ ಬಾಯಲ್ಲಿ, ಹೊರಕಡೆ ಸರಿ ಇಲ್ಲ, ಹೊಟ್ಟೆಯಲ್ಲಿ ಗುಡುಗುಡು. ಇದೆಲ್ಲ ಯಾಕೆ? ಕ್ರಿಮಿಗಳನ್ನು ಕೊಂದಿದ್ದೀರಾ. ನಿಮ್ಮ ಕ್ರಿಮಿಗಳು ಒಳ್ಳೇದಿದ್ರೆ, ಈಗ ಲೇಟೆಸ್ಟ್ ಅಂತ ಗೊತ್ತಾ ನಿಮಗೆ? ಬಹಳ ಜೋರಿನ ಕ್ರಿಮಿ ಕಾಯಿಲೆ ಬಂದು ಸಾಯುವ ಪೇಷಂಟ್ಸಿಗೆ ಯಾವ ಆ್ಯಂಟಿಬಯೋಟಿಕ್ಸ್ ವರ್ಕ್ ಆಗದಿದ್ರೆ ಇನ್ನೊಬ್ಬರ ಮಲ ಕೊಡೋದು, ಫೀಕಲ್ ಟ್ರಾನ್ಸ್ಪ್ಲಾಂಟ್ ಅಂತ. ಅದನ್ನೇ ಈಗ ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ ಅಮೆರಿಕದಲ್ಲಿ. ಅದರ ಹಳದಿ ಬಣ್ಣ ತೆಗೆದು ಅದನ್ನೇ ನೀರನ್ನು ಒಂದು ಕ್ಯಾಪ್ಸೂಲಲ್ಲಿ ಹಾಕ್ತಾರೆ. ಅದು ಪೂಪ್ ಕ್ಯಾಪ್ಸೂಲ್ ಅಂತ ಹೇಳೋದು, ಐದು ಡಾಲರ್ ಅದಕ್ಕೆ. ನಿಮಗೇನಾದರೂ ಆರೋಗ್ಯ ಒಳ್ಳೇದಾಗಬೇಕಾದ್ರೆ ಒಂದು ಎರಡು ಕ್ಯಾಪ್ಸೂಲ್ ತಿಂದರೆ ಆಯ್ತು. ನಾವೆಲ್ಲ ಸಣ್ಣದಿರುವಾಗ ಇಷ್ಟಿಷ್ಟು ಉದ್ದದ ಹುಳ ಬರ್ತಾ ಇತ್ತು ಇತ್ಲಾಗಿಂದ, ಅಲ್ವಾ ನೇರ? ಆ ಹುಳ ಹೊಟ್ಟೆಯಲ್ಲಿದ್ದರೆ ನಿಮ್ಮ ಆರೋಗ್ಯ ಬಹಳ ಒಳ್ಳೇದು. ಅದಕ್ಕೀಗ ಅಮೆರಿಕದಲ್ಲಿ ಅದರದ್ದೇ ಇದು ಸಿಗ್ತದೆ ಸ್ಯಾಶೆ, ಆ ಹುಳದ ಮೊಟ್ಟೆ ಒಂದು ಐದು ಡಾಲರ್ ಕೊಟ್ಟು ಅದನ್ನು ತಿನ್ನೋದು. ಇದರ ಅರ್ಥ ಏನು? ನಮ್ಮ ಪೂರ್ವಜರು, ನಮ್ಮ ಅಜ್ಜಿ ಏನು ಹೇಳ್ತಾ ಇದ್ರು ಅದೆಲ್ಲ ಕರೆಕ್ಟ್. ಈ ನಿಸರ್ಗದಲ್ಲಿ ಏನೆಲ್ಲ ಉಂಟು, ನೀವು ನಿಮ್ಮ ಮನೆಯ ನಾಯಿಯನ್ನು ಬೆಕ್ಕನ್ನು ನೋಡಿ, ಅದು ಹೊಟ್ಟೆ ನೋವಾದರೆ ಅದು ಬಿ ಎಂ ಹೆಗಡೆ ಅಂತ ಮಂಗನ ಹತ್ರ ಹೋಗೋದಿಲ್ಲ, ಅದು ತೋಟಕ್ಕೆ ಹೋಗ್ತದೆ. ನಾನು ಎಷ್ಟೋ ನಾಯಿಗಳನ್ನು ನೋಡ್ತೇನೆ ವಾಕಿಗೆ ಹೋಗುವಾಗ, ಹುಲ್ಲು ತಿನ್ನುವುದು, ನಾಯಿ ಹುಲ್ಲು ತಿನ್ನುವುದು ಕೇಳಿದಿರಾ? ಹುಲ್ಲು ತಿಂದು ಹುಡುಕ್ತದೆ, ಅದಕ್ಕೆ ಅದು ಗೊತ್ತುಂಟು, ಅದಕ್ಕೆ ಇಂಟ್ಯೂಷನ್ ಉಂಟು. ನಮಗೂ ಇತ್ತು, ಶಾಲೆಗೆ ಹೋಗಿ ಅದೆಲ್ಲ ಸತ್ತೋಯ್ತು. ಶಾಲೆಗೆ ಹೋಗೋ ಮೊದಲು ನಿಮಗೂ ಗೊತ್ತಿತ್ತು ಹೊಟ್ಟೆ ನೋವಾದರೆ ಯಾವ ಹುಲ್ಲು ತಿನ್ನುವುದು ಅಂತ. ಅದನ್ನು ಮನೆಯಲ್ಲಿ ಹೇಳಿಕೊಟ್ರು ಸರಿ ಮಾಡಲಿಲ್ಲ, ಯಾರು ಮಾಡಲಿಲ್ಲ. ಹಾಗಾಗಿ ನಿಸರ್ಗದಲ್ಲಿ ಎಲ್ಲ ಉಂಟು. ನಮ್ಮನ್ನೆಲ್ಲ ಮಾಡಿದ್ದು ಡಾಕ್ಟರ್ ಇರ್ತಾರೆ ಅಂತಲ್ಲ, ಅಥವಾ ಬೈಪಾಸ್ ಸರ್ಜರಿ ಇರ್ತಾರೆ ಅಂತಲ್ಲ. ನಾವಿಲ್ಲಿ ಒಂಬತ್ತು ಲಕ್ಷ ವರ್ಷದಿಂದ ಇದ್ದೇವೆ, nine hundred thousand years in fifty thousand generations. ಇದೆಲ್ಲ ನಾವು ಮಾಡೋದೆಲ್ಲ ಈ ಆಟ ಉಂಟಲ್ಲ, ಒಂದು ಐವತ್ತು ವರ್ಷದ್ದು. ನಾನು ಐ ಅರವತ್ತು ವರ್ಷದ ಹಿಂದೆ ಸ್ಟೂಡೆಂಟ್ ಆಗಿರೋ ಇದೆಲ್ಲ ಕುಸ್ತಿಯೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ಇದೆಲ್ಲ ಸುಳ್ಳು. ನಮ್ಮನ್ನು ನಾವು ಪ್ರೀತಿಯಲ್ಲಿ ಇಟ್ಟುಕೊಳ್ಳುವ, ಒಬ್ಬರನ್ನೊಬ್ಬರು ಪ್ರೀತಿ ಮಾಡುವ, ಕಾಯಿಲೆ ಬರುವುದಿಲ್ಲ, ದ್ವೇಷ ಬೇಡ, ಎಲ್ಲರೂ ಫ್ರೆಂಡ್ಸ್ ಆಗುವ, ಆಪ್ತೋಪಸೇವಿ ಭವೇತ್ ಆರೋಗ್ಯಂ, ಎಲ್ಲರೂ ನನ್ನ ಸಂಬಂಧ.